ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ welcome. And ಇವತ್ತು ನಾರ್ಮಲಾಗಿ ಈವ್ನಿಂಗ್ ಮತ್ತು ನೈಟ್ ರೋಟೀನ್ ಎರಡನ್ನೂ ತೋರಿಸ್ತಾ ಇದ್ದೀನಿ. ಸೊ ಜಸ್ಟ್ ಇವಾಗ ತಾನೇ ಸುಮ್ಮನೆ ಟೈಮ್ ಪಾಸ್ ಆಗ್ತಾ ಇರಲಿಲ್ಲ ಅಂತ ಹೇಳಿಬಿಟ್ಟು ಹೊರಗಡೆ ಹೋಗ್ಬಿಟ್ಟು ಬಂದಿದ್ವಿ, ಲಾಂಗ್ ಡ್ರೈವ್ ಅಂತ ಹೇಳಿ ಬೈಕಲ್ಲಿ. ಸೊ ಆನ್ the way ಬರುವಾಗ ನಾವು Vishal martಗೆ ಹೋಗಿದ್ವಿ, ಸುಮ್ಮನೆ ಜಸ್ಟ್ ನೋಡೋಣ ಅಂತ ಹೇಳಿಬಿಟ್ಟು. ಪಾಪಗೆ ಒಂದಷ್ಟು ಡ್ರೆಸ್ಸಸ್ನ ತೊಗೊಂಡು ಬಂದಿದ್ದೆ. ಆ್ಯಂಡ್ ಅವಳು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಾ ಇರೋದ್ರಿಂದ ಒಂದು ಸ್ವಲ್ಪ ನೀಟಾಗಿ ಫುಲ್ ಬಾಡಿ ಎಲ್ಲ ಕವರ್ ಆಗೋ ಥರ ಡ್ರೆಸ್ಸಸ್ನ ಹಾಕಿ ಕಳ್ಸೋಣ ಅಂತ ಹೇಳಿಬಿಟ್ಟು, because ಅಲ್ಲೆಲ್ಲ ಫ್ರೀ ಎಕ್ಸಸೈಸಸ್ಸು ಮತ್ತು ಪಲ್ಟಿ ಎಲ್ಲ ಓಡಿಸ್ತಾ ಇರ್ತಾರೆ, ಅದಕ್ಕೋಸ್ಕರ ಸ್ಟ್ರೆಚಸ್ ಎಲ್ಲ ಮಾಡಿಸ್ತಿರ್ತಾರಲ್ಲ, ಸೊ ಅದಕ್ಕೋಸ್ಕರ ಕಂಫರ್ಟ್ ಇರಲಿ ಅಂತ ಹೇಳ್ಬಿಟ್ಟು ಒಂದಷ್ಟು ಪ್ಯಾಂಟ್ಸು ಮತ್ತು ಸೆಟ್ ಬರುತ್ತಲ್ಲ ಆ ಥರ ತೊಗೊಂಡು ಬಂದೆ. ಸೊ ಯೂಶ್ವಲಾಗಿ ನಾವು Vishal martಗೆ ಹೋಗ್ಬೇಕಂತ ಹೇಳಿದ್ರೆ ರಾಮನಗರ Vishal martಗೆ ಹೋಗೋದು, because ಹತ್ರ ಆಗುತ್ತೆ ಅಂತ ಹೇಳ್ಬಿಟ್ಟು. ಏನು ನಮಗೊಂದು ನೈನ್ ಟು ಟೆನ್ ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ಆ್ಯಂಡ್ ಬೇಗ ಹೋಗಿ ಬೇಗ ಬರ್ಬೋದು ಅಂತ ಹೇಳ್ಬಿಟ್ಟು. ಬಟ್ ಕಲೆಕ್ಷನ್ ವೈಸ್ ಅಂತೂ ಇಲ್ಲಿಗಿಂತ ಮಂಡ್ಯದಲ್ಲಿ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಬಟ್ಟೆಗಂತೂ. ಇಲ್ಲಿ ರಾಮನಗರದಲ್ಲಂತೂ ಈ ಥರ ಕ್ರಾಕರೀಸು ಮತ್ತು ಫುಡ್ ರಿಲೇಟೆಡ್ಡು ಅಥವಾ ಪಾತ್ರೆಗಳು ಮತ್ತು ಚಪ್ಪಲ್ಸು, ಶೂಸು ಈ ಥರದ್ದು ಬಿಟ್ಟರೆ ಅಲ್ಲಿ ಏನು ಅಂತ ಆ ಥರ ಬಟ್ಟೆ ವೈಸ್ ಅಂತೂ ಏನಿಲ್ಲ, ಒಳ್ಳೆ ಕಲೆಕ್ಷನ್ಸ್ ಅಂತೂ ಇಲ್ಲ. ಬಟ್ ಇಲ್ಲಂತೂ ನಿಜವಾಗ್ಲೂ ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ ಬಟ್ಟೆಗಳು, ಪಾಪುಗಳಿಗಂತೂ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ಇವಾಗ ನಾನು ತೊಗೊಂಡು ಬಂದಿರೋದೆಲ್ಲ one sixty nine, one double nine, two double nine ಈ ಥರದ್ದನ್ನೇ. ಕ್ಲಾತ್ ಕ್ವಾಲಿಟಿ ಅಂತೂ ಕಾಂಪ್ರಮೈಸೇ ಆಗಂಗಿಲ್ಲ, ತುಂಬ ಚೆನ್ನಾಗಿದೆ ಕ್ಲಾತ್ ಅಂತೂ. ಕಾಟನ್ನು ಮತ್ತು ಕಾಟನ್ ಮತ್ತು ರಯಾನ್ ಮಿಕ್ಸು ಈ ಥರ ನಂಗೆ ತುಂಬ ಇಷ್ಟ ಆಯಿತು ಎಲ್ಲ ಬಟ್ಟೆಗಳೂ. ಆ್ಯಂಡ್ ಅವಳು ಕಂಫರ್ಟಬಲ್ ಕೂಡ ಆಗುತ್ತೆ ಅಂತ ಹೇಳಿಬಿಟ್ಟು ಒಂದೇ ಥರ ಇರಲಿ ಅಂತ ಹೇಳಿ ನಾನು ಸೆಟ್ ಬರುತ್ತಲ್ಲ ಆ ಥರ ತೊಗೊಂಡೆ, ಪ್ಯಾಂಟ್ ಮತ್ತು ಶರ್ಟ್ ಎರಡೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅವಳಿಗೆ. ಹಾಕಿ ಟ್ರಯಲ್ ಮಾಡಿ ಕೂಡ ನೋಡಿದೆ. ಸೊ ಬಂದಿದ್ದ ತಕ್ಷಣವೇ ನಾನು ಫ್ರೆಶ್ ಅಪ್ ಕೂಡ ಆಗಲಿಲ್ಲ, ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಯಾರನ್ನೂ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, make sure to subscribe, like, share and comment. And miss ಮಾಡ್ದೆ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಈಗ ನಿಮ್ಮ ಪ್ರೀತಿಯ ಕಾಣ್ತೀನಿ ಸಪೋರ್ಟ್ ಮಾಡಿ. ಸೊ ಆಲ್ಮೋಸ್ಟ್ ಇವತ್ತು ಎಲ್ಲ ಅವಳಿಗೇ ತೊಗೊಂಡು ಬಂದಿದ್ದು. ಅಭಿ ಒಂದು ಟೀ ಶರ್ಟ್ ತೊಗೊಂಡ ಅಷ್ಟೇ. ಇದು ಟೂ ಡಬಲ್ ನೈನ್ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿದೆ ಕ್ಲಾತು. ಮುಂಚೆನೂ ಒಂದು ಎರಡು ಮೂರು ಟೀ ಶರ್ಟ್ ತೊಗೊಂಡು ಬಂದಿದ್ದ, ಆವಾಗಲೂ ಕೂಡ ತುಂಬ ಚೆನ್ನಾಗಿತ್ತದು. ಸೊ ಅದಕ್ಕೋಸ್ಕರ ತಗೋ, ಚೆನ್ನಾಗಿರುತ್ತೆ ಈ ಥರ ಅಂತ ಹೇಳ್ಬಿಟ್ಟು ಅಭಿ ಒಂದು ಟೀ ಶರ್ಟ್ನ ತೊಗೊಂಡ ಅಷ್ಟೇ. ಆ್ಯಂಡ್ ನಾನು ಜಿಮ್ಗೆ ಬೇಕಾಗಿದ್ದಂಥ ಒಂದು ಪ್ಯಾಂಟ್ ಸಿಕ್ತು ಇಲ್ಲಿ, ಕಾರ್ಗೋ ಪ್ಯಾಂಟ್ಸ್ ಅಂತ ಹೇಳ್ತಾರಲ್ವ ಆ ಥರ. ನಾನು ಇದನ್ನು ಹುಡುಕ್ತಿದ್ದೆ ಆ್ಯಕ್ಚುಲಿ ಆನ್ಲೈನಲ್ಲಿ, ಬಟ್ ಓಕೆ ಇಲ್ಲಿ ಟೂ ಡಬಲ್ ನೈನ್ಗೆ ಸಿಕ್ತು. ಅದೇ ನಾನು ಆನ್ಲೈನಲ್ಲಿ ನೋಡಿದರೆ, ಆನ್ಲೈನಲ್ಲಿ ನೋಡ್ತಾ ಇರ್ತಿದ್ನಲ್ಲ, ಸೊ ತ್ರೀ ಫೋರ್ಟಿ ನೈನ್ ಈ ಥರ, ಅಂದರೆ above four hundred three hundred ಮೇಲೆ ಇರ್ತದೆ. ಇದು two double nine. Quality wise ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಗಟ್ಟಿಗಿದೆ ಕ್ಲಾತ್ ಅಂತಲೂ. ಸೊ ಇವಾಗ ಎಲ್ಲ ಬಟ್ಟೆನೂ ಫೋನ್ ನಿಮ್ಗೆ ಹಂಗೆ ವೀಡಿಯೋ ಮಾಡಿ ತೋರಿಸ್ಕೊಂಡು ಇವಾಗೆಲ್ಲನೂ ಎತ್ತಿಡ್ಬೇಕು ನಾನು.
ಸೊ ಪ್ರೈಸ್ ಎಷ್ಟಾಯಿತು ಇಷ್ಟು ಬಟ್ಟೆ ಮತ್ತು ಒಂದು ಮನೆ ಒಳಗಡೆ ಹಾಕ್ಕೊಳ್ಳೋ ಅಂಥ ಒಂದು ಸ್ಲಿಪ್ಪರ್ನ ತೊಗೊಂಡಿದ್ದೆ. ಅದ್ರ ಜೊತೆಗೆ ಹುಕ್ಸ್ ಬರುತ್ತಲ್ಲ, ಟೆಂಪ್ರವರಿ ಹುಕ್ಸ್ ಅಂತ ಕರಿತೀವಲ್ಲ, ವಾಲ್ ಹುಕ್ಸು, ಅದನ್ನು ತೊಗೊಂಡೆ ಅಷ್ಟೇ. ಸೊ ಇಷ್ಟಕ್ಕೇ thousand four hundred change, around thousand sorry sorry thousand nine hundred change ಆಗಿತ್ತು. ಅಂದರೆ ಅರೌಂಡ್ ಎರಡು ಸಾವಿರ ಆಗಿತ್ತು. ಏ ಒಳಗೋಗೋ ತನಕ ಏನೂ ಅನಿಸಲ್ಲ, ಎಲ್ಲ ಪರ್ಚೇಸ್ ಮಾಡಿ ಆದಮೇಲೆ ಗೊತ್ತಾಗುತ್ತೆ ಏನು ರೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಈ ಆಲ್ಮೋಸ್ಟ್ ಈ ಶಾಪಿಂಗ್ ಮಾಲ್ಗಳಿಗೆ ಹೋದ್ರೇ ಇದೇ ಪ್ರಾಬ್ಲಮ್ಮು. ಹೋಗೋ ತನಕ ಏನು ತೊಗೊಳೋದು ಬೇಡ ಅಥವಾ ಸ್ವಲ್ಪ ಲಿಮಿಟಾಗಿ ಶಾಪ್ ಮಾಡೋಣ ಅಥವಾ ನೋಡೋಣ ತೊಗೊಳೋದ ಬೇಡವಾ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗೋದು. ಬಟ್ ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ ಏನು ಅಂತ ಹೇಳಿಬಿಟ್ಟು. ಸೊ ಬಂದ ತಕ್ಷಣ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿಟ್ಟೆ. ಆ್ಯಂಡ್ ಇವತ್ತು ಸಂಡೇ ಆಗಿರೋದ್ರಿಂದ ನಾನು ಆ್ಯಂಡ್ ಇವತ್ತು ಅಮಾವಾಸ್ಯೆ ಕೂಡ ಇತ್ತಲ್ವ, ಮನೇಲಿ ಬೆಳಗ್ಗೆನೇ ಕ್ಲೀನೆಲ್ಲ ಮಾಡಿ ಪೂಜೆ ಮಾಡಿದೆ. ನಮ್ಮ ಮನೆ ಡ್ರೆಸ್ಸಿಂಗ್ ಟೇಬಲ್ ಎಷ್ಟು ಸಲ ಕ್ಲೀನ್ ಮಾಡಿದ್ರು ಹಾಗೇ ಆಗುತ್ತೆ. ಸೊ ಇವಾಗ clips, hair bands, rubber bands ಇದೆಲ್ಲ ಹೋಗಿ ಕೊಲ್ಯಾಪ್ಸ್ ಆಗಿಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ಒಂಚೂರು ಕ್ಲೀನ್ ಮಾಡೋಣ ಅಂತ ಹೇಳಿಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಅಂತೂ ಹರಿಬರಿಯಲ್ಲಿ ಎಲ್ಲಿ ಏನು ತೊಗೋತೀವೋ ಅಲ್ಲಲ್ಲೇ ಬಿಸಾಡಿ ಹೋಗ್ತೀವಿ. ಅದಕ್ಕೋಸ್ಕರ ಇವಾಗ ಹೆಂಗಿದ್ರು ನೋಡಿದೆ ಡ್ರೆಸ್ಸಿಂಗ್ ಟೇಬಲ್ ಓಪನ್ ಮಾಡಿದಾಗ, ಇಲ್ಲ ಇದನ್ನು ಕ್ಲೀನ್ ಮಾಡಿಲ್ಲ ಅಂದರೆ ನೆಕ್ಸ್ಟ್ ನಾಳೆ ಮಂಡೇ ಪಾಪು ಸ್ಕೂಲಿಗೆ ಕಳಿಸೋ ಅಷ್ಟರಲ್ಲಿ ಅಂತೂ ಕ್ಲೀನ್ ಮಾಡೋಕ್ಕಾಗಲ್ಲ, ಮತ್ತು ತಿರ್ಗಾ ಅದೇ ಸೇಮ್ ಪ್ರಾಬ್ಲಮ್ ಆಗಿ ಗಲೀಜಾಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ರಬ್ಬರ್ ಬ್ಯಾಂಡ್ಸು ಮತ್ತು ಏನು ಬನಾನಾ ಕ್ಲಿಪ್ಸ್ ಬೇರೆ, ದೊಡ್ಡ ದೊಡ್ಡ ಕ್ಲಚಸ್ ಬೇರೆ, ಮತ್ತು ಮೀಡಿಯಮ್ ಕ್ಲಚಸ್ ಬೇರೆ ಅಂತ ಹೇಳ್ಬಿಟ್ಟು ಸೆಪ್ ಸೆಪ್ರೇಟ್ ಈ ಥರ ಇಟ್ಟಿದ್ದೀನಿ. And nail cutters, scissor, eyebrows thread ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾ ಒಂದು eyebrows thread vanity I mean makeup vanity ಬ್ಯಾಗಲ್ಲಿ ಇರುತ್ತೆ. ಬಟ್ ನಾನು ಇವಾಗ ರೀಸೆಂಟಾಗಿ ತೆಗೆದು ಈಚೆ ಇಟ್ಟಿದ್ದೀನಿ. ಅದಾದಮೇಲೆ ಸ್ವಲ್ಪ ದೊಡ್ಡ ದೊಡ್ಡ ಸ್ಟಿಕ್ಕರ್ಸ್ ಇತ್ತು. ಆ್ಯಂಡ್ ಅಮ್ಮ ನಮ್ಮ ಅಜ್ಜಿ ಏನಾದರೂ ಬಂದರೆ ಯೂಸ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ತಂದು ಇಟ್ಕೊಂಡಿದ್ದೆ. ಆ್ಯಂಡ್ ಎಷ್ಟೊಂದು ಜನ ಕೇಳ್ತಾ ಇರ್ತಿದ್ರು ನನಗೆ ಆವಾಗ ಪಾಪುಗೆ ಯಾವ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀರಾ ಅಂತ. ನಾನು ಅದೊಂದು ಸೆಪ್ರೇಟ್ ಲಾಗ್ ಕೂಡ ಮಾಡಿದ್ದೆ. ಪಾಪುಗೆ ನಾನು ಯೂಸ್ ಮಾಡೋದು ಸೆಬಾಮೆಡ್ಡು. ಅವಳು first day in the sense ಅವಳು ಹುಟ್ಟಿ ತ್ರೀ ಡೇಸಿಂದನೂ ನಾವು ಸೆಬಾಮೆಡೆ ಹಾಕ್ತಾಯಿರೋದು. ಫಸ್ಟ್ ಬಾತ್ ಆಗಿದ ತಕ್ಷಣ ನಾವು ಸೆಬಾಮೆಡೆ ಯೂಸ್ ಮಾಡ್ತಾಯಿರೋದು ಅವಾಗಿಂದ ಇಲ್ಲಿ ತನಕ. ಪೌಡರ್ ಆಗಿರ್ಬೋದು, ಕ್ರೀಮ್ ಆಗಿರ್ಬೋದು, ಬಾಡಿ ಲೋಷನ್ ಎಲ್ಲ. ಸೊ ಕ್ರೀಮ್ ಬಂದು ಸೆಬಾಮೆಡ್ಡಲ್ಲೇ ಎಕ್ಸ್ಟ್ರಾ ಸಾಫ್ಟ್ ಅಂತ ಬರುತ್ತಲ್ಲ ಅದು. ಆ್ಯಂಡ್ ಬಾಡಿ ಲೋಷನ್ ಯೂಶ್ವಲಾಗಿ ಅದು ಒಂದೇ ಇರೋದು ಅಂತ ಅಂದ್ಕೊತೀನಿ ನಾನು. ಆ್ಯಂಡ್ ಪೌಡರು ಅದು ಬಿಟ್ಟರೆ ನಾನು ಅವಳಿಗೆ ಅಂತ ಹೇಳಿಬಿಟ್ಟು ಈವಾ ಅವ್ರದ್ದು ಬೇಬಿದು ಲಿಪ್ಸ್ ತೊಗೊಂಡು ಲಿಪ್ ಬಾಮ್ ತೊಗೊಂಡು ಬಂದಿದ್ದೀನಿ, ಚೆರಿ ಫ್ಲೇವರ್ದು. ಸುಮ್ಮನೆ ಡ್ರೈ ಚಾಪ್ಡ್ ಏನಾದರೂ ಆದರೆ ಇನ್ ಕೇಸ್ ಡ್ರೈ ಆಗಿ ಲಿಪ್ಸ್ ಎಲ್ಲ ಚಾಪ್ ಆದರೆ ಇರಲಿ ಅಂತ ಹೇಳ್ಬಿಟ್ಟು ತಂದು ಇಟ್ಕೊಂಡಿದ್ದೀನಿ. ಆ್ಯಂಡ್ ಅವಳು ಲಿಪ್ಸ್ಟಿಕ್ ಥರ ಯೂಸ್ ಮಾಡ್ತಾಳೆ ಅದು. ಅವಳಿಗೆ ಲಿಪ್ಸ್ಟಿಕ್ ಅಂದರೆ ತುಂಬ ಇಷ್ಟ ಆಯಿತಾ. ಸೊ ಲಿಪ್ಸ್ಟಿಕ್ ಥರ ಯೂಸ್ ಮಾಡ್ಕೋತಾಳೆ ಅವಳು ಯಾವಾಗಾದರೂ ಹಾಕ್ಕೋಬೇಕು ಅಂತ ಅನ್ನಿಸ್ದಾಗ. ಸದ್ಯಕ್ಕೆ ಇವಾಗ ಇಷ್ಟು ಕ್ಲೀನ್ ಆಯಿತು ನಮ್ಮನೇಲಂತೂ.
Every day every day clean ಮಾಡಿದ್ರು ಕ್ಲೀನಿಂಗ್ ಮಾಡ್ಬೋದು ಡ್ರೆಸ್ಸಿಂಗ್ ಟೇಬಲು ಆ ಥರ ಇರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದೆ, ಏನು ಮಾಡೋದು ಅಂತಲೇ ಗೊತ್ತಿಲ್ಲ. ಡ್ರೆಸ್ಸಿಂಗ್ ಟೇಬಲ್ ಆದರೂ ಅಷ್ಟೇ, ವಾರ್ಡ್ರೋಬ್ ಆದರೂ ಅಷ್ಟೇ. ಸೊ ಯಾವುದು ಕ್ಲೋಸ್ಡ್ ಅಂತ ಇರುತ್ತಲ್ಲ, ಕ್ಲೋಸ್ ಮಾಡುವಂಥದ್ದು ಇರುತ್ತಲ್ಲ, ಅದೆಲ್ಲ ಆಲ್ಮೋಸ್ಟ್ ಮೆಸ್ಅಪ್ ಆಗಿರುತ್ತೆ ಅಂತ ಅಂದ್ಕೊತೀನಿ. ಸೊ ಅಷ್ಟೊತ್ತಿಂದ ಬಂದಾಗಿಂದನೂ ಇಷ್ಟೆಲ್ಲ ಕ್ಲೀನ್ ಮಾಡಿ ವಾರ್ಡ್ರೋಬ್ಸ್ಗೆ ಬಟ್ಟೆ ಎಲ್ಲ ಇಟ್ಟಾದಮೇಲೆ ನಮ್ಮ ಡ್ರೆಸ್ಸಿಂಗ್ ಟೇಬಲ್ ನೋಡಿ ಈ ಥರ ಆಗಿದೆ. ಸೊ ಈ ಒಂದು ಮೇಲ್ಗಡೆ ರ್ಯಾಕಲ್ಲಿ ನಾನು ಹೇರ್ ರಿಲೇಟೆಡ್ ಅಂದರೆ ಹೇರ್ ಕೇರ್ಗೆ ಏನು ಬೇಕು, ಹರಳೆಣ್ಣೆ ಆಗಿರ್ಬೋದು, ಆ್ಯಂಡ್ ಇದು ಡಾಬರ್ ಆಮ್ಲ ಪಾಪುಗೆ ಯೂಸ್ ಮಾಡ್ತೀನಿ, ಆಲ್ಮಂಡ್ ಆಯಿಲು, ಆಲಿವ್ ಆಯಿಲು, ಮತ್ತು ಎವರಿತೋರ್ದು ಫೇಸ್ ಪೀಲ್ ಆಫ್ ಬರುತ್ತಲ್ಲ ಅದು. ಮತ್ತು ಇದೆಲ್ಲ ನಿಮಗೆ ಗೊತ್ತಿರುತ್ತೆ ಅನಿಸುತ್ತೆ, ನಾವು ಚಿಕ್ಕವರಿರುವಾಗ ಐಲೈನರ್ ಅಥವಾ ಹಣೆಗೆ ಇಟ್ಕೋಬೇಕಂದ್ರೆ ನಾವು ಈ ಥರ ಕಲರ್ ಕಲರ್ ಇಟ್ಕೊತಾ ಇದ್ವಲ್ಲ ಅದು. ಸೊ ಲಾಸ್ಟ್ ಇಯರ್ ಪಾಪುಗೆ ಫ್ಯಾನ್ಸಿ ಡ್ರೆಸ್ ಇತ್ತು ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೆ, ಅದು ಇಲ್ಲೇ ಇದೆ. ಆ್ಯಂಡ್ ನಾನು ಬಿ ಬ್ಲಂಟ್ ಅವ್ರದ್ದು ಹೇರ್ ಹೀಟ್ ಪ್ರೊಟೆಕ್ಷನ್ ಸ್ಪ್ರೇನ ಯೂಸ್ ಮಾಡ್ತೀನಿ, ಅದೊಂದಿದೆ. ಮತ್ತು ಸ್ಕಿನ್ ಕೇರ್ ಮಾಡಿ ಬಿಟ್ಟಿರುವಂಥ ಪ್ರಾಡಕ್ಟ್ಸ್ ಡಬ್ಬ ಇಟ್ಟಿದ್ದೀನಿ, ಏನಾದರೂ ಸಣ್ಣ ಪುಟ್ಟ ಎಕ್ಸ್ಟ್ರಾ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇಲ್ಲಿ ವಾಚಸ್ಸು ನಂದು ಅವಿದು ಎಲ್ಲ. ಅದಾದಮೇಲೆ ಈ ಥರ ಅಲ್ಟ್ರಾಟೆಕ್ ಅವ್ರದ್ದು ಪ್ರಮೋಟ್ ಮಾಡುವಾಗ ಈ ಥರ ರ್ಯಾಕ್ಸ್ ಏನು ಬರುತ್ತೆ ಅದು ರೊಟೇಟಿಂಗ್ದು ಬೌಲ್ ಅಥವಾ ರೊಟೇಟಿಂಗ್ ಮಾಡೋ ರೊಟೇಟ್ ಆಗುವಂಥದ್ದು ಒಂದು ಸ್ಟ್ಯಾಂಡ್ ಟೈಪ್ ಕೊಟ್ಟಿದ್ದರು, ಅದರಲ್ಲಿ ಬಾಚಣಿಗೆ ಹಾಕಿಟ್ಕೊಂಡಿದ್ದೀನಿ. ಆ್ಯಂಡ್ ನಿವಿಯಾ ಅವ್ರದ್ದು ಪರ್ಲ್ ಆ್ಯಂಡ್ ಬ್ಯೂಟಿ ಅವ್ರದ್ದು ಓಡೋರ್ಸ್ ಇದು ಬರುತ್ತಲ್ಲ ಬಾಡಿ ಸ್ಪ್ರೇ ಅಥವಾ ಅಂದರೆ ಅಂಡರ್ ಆರ್ಮ್ ಸ್ಪ್ರೇ ಅದು. ಮತ್ತು ಡಿಯೋಡ್ರೆಂಟ್ಸ್ ಇದೆ, body lotion, lip balm, eyeliner, daily ನಾನು ಯೂಸ್ ಮಾಡುವಂಥ ಕ್ರೀಮ್ಸು ಮತ್ತು ಸನ್ಸ್ಕ್ರೀನು, ಆಮೇಲೆ ಕುಂಕುಮ ಅದು ಇದು ಎಲ್ಲ. ಆ್ಯಂಡ್ ಕೆಳಗಡೆ ತರ್ಡ್ ರ್ಯಾಕಲ್ಲಿ ಬರೋ ಹಂಗಿದ್ರೆ ನಾನಿಲ್ಲಿ ನಿಮ್ಗೆ ಆವಾಗಲೇ ತೋರಿಸಿರೋ ಥರ clips, rubber bands, ear buds ಮತ್ತು ಪ್ಯಾಂಟಿ ಲೈನರ್ಸು. ಆ್ಯಂಡ್ ಈ ಬಾಕ್ಸ್ ಏನು ನೋಡ್ತಿದ್ದೀರಾ ಇದರಲ್ಲಿ ನೈಲ್ ಪೇಂಟ್ಸ್ ಇತ್ತು ಆವಾಗ, ಇವಾಗ ಎಲ್ಲ ಡ್ರೈ ಆಗಿಬಿಟ್ಟು ಬಿಸಾಡ್ಬಿಟ್ಟಿದ್ದೀನಿ, ಒಂದೋ ಎರಡೋ ಇರಬೇಕಷ್ಟೇ. ಆಮೇಲೆ ಪಾಪುದು ಬೊ ಟ್ರೇ ತೋರಿಸಿದ್ನಲ್ಲ ಅದು. ಇಲ್ಲಿ ಸಣ್ಣ ಪುಟ್ಟ ಸಿಸರ್ಸು ಮತ್ತು ಸ್ಕಿನ್ಗೆ ರಿಲೇಟೆಡ್ ಆಗಿರುವಂಥ ಆಯಿಂಟ್ಮೆಂಟ್ಸ್ ಇರುತ್ತಲ್ಲ ಅದು ಇಟ್ಕೊಂಡಿದ್ದೀನಿ. ಸೊ ಅದ್ರ ಕೆಳಗಡೆ ಬರೋದಾದರೆ ಇಲ್ಲಿ ಆಲ್ಮೋಸ್ಟ್ ಇವಾಗ ನೀವೇನು ನೋಡ್ತಿದ್ದೀರಲ್ಲ ಇದೆಲ್ಲ ಪಾಪುದು ಕ್ಲಿಪ್ಸು. ಸೊ ಈ ಬ್ಲ್ಯಾಕ್ ಕ್ಲಿಪ್ಸ್ ಬಂದು ನಾನು ಸ್ಕೂಲಿಗೆ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ತರಿಸಿರೋದು. ಅದಕ್ಕೆ ಅದರೊಳಗಡೆ ಇನ್ನೂ ವೆರೈಟೀಸ್ ಆಫ್ ಕ್ಲಿಪ್ಸ್ ಇದೆ, ಕಲರ್ ಕಲರ್ ಕ್ಲಿಪ್ಸು. ಸೊ ಇದು ಪೌಚಸ್ಗಳು, ನಾನು ಎಲ್ಲಾದರೂ ಈಚೆ ಹೋದರೆ ಲೈಕ್ ಹೊರಗಡೆ ಹೋದರೆ ಅದರಲ್ಲಿ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ನ ಹಾಕೋಣ ಅಂತೇಳಿ ಇಟ್ಟಿದ್ದೀನಿ. ಆ್ಯಂಡ್ ಈ ಬಾ ಈ ಏನು ಇದು ನೋಡ್ತಿದ್ದೀರಲ್ಲ ಪೌಚ್, ಈ ಪೌಚ್ ಫುಲ್ ಕಂಪ್ಲೀಟಾಗಿ ಅವಳು ಹೇರ್ ಬ್ಯಾಂಡ್ಸ್ ಅಥವಾ ಬೋಸ್ಗಳು ಮತ್ತು ಕ್ಲಿಪ್ಸು ಈ ಥರ ಇದೆ. ಆ್ಯಂಡ್ ಬ್ಯಾಂಗಲ್ ಬಾಕ್ಸು, ಸಣ್ಣ ಪುಟ್ಟ ಇಯರಿಂಗ್ಸು, ವಾಚ್ ಬಾಕ್ಸಸ್ಗಳು, ಹೇರ್ ಡ್ರೈಯರು, ಅದಾದಮೇಲೆ ಹೇರ್ ಬ್ರಷು ಈ ಥರದನ್ನು ಈ ರ್ಯಾಕಲ್ಲಿ ಇಟ್ಕೊಂಡಿದ್ದೀನಿ. ಸೊ ಆರ್ಗನೈಸ್ ಮಾಡೋದು ತುಂಬ ಈಸಿ, ಅದನ್ನು ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಆ್ಯಂಡ್ ಅದ್ರ ನೆಕ್ಸ್ಟ್ ಕೆಳಗಡೆ ಬರೋದಾದರೆ ಇದೆಲ್ಲ ಪೌಡರ್ಸ್ ಆಯಿತಾ. ನಾನು ಪರ್ಪಲ್ ಡಾಟ್ ಕಾಮಲ್ಲಿ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದಿದ್ದು. ಫೇಸ್ ಪೌಡರ್ಸ್ಗೆ, ಫೇಸ್ ಪ್ಯಾಕ್ಗೆ ಬೇಕಾಗಿರೋಂಥ ಪೌಡರ್ಸ್ ಆಗಿರ್ಬೋದು, ಹೇರ್ ಕೇರ್ಗೆ ಬೇಕಾಗಿರೋಂಥ ಪೌಡರ್ಸ್ ಆಗಿರ್ಬೋದು ಅದು. ಅದಾದಮೇಲೆ Wet tissue paper. And ಈ ಪೌಚಲ್ಲೂ ಕೂಡ ನಾನು ಬ್ಯಾಂಗಲ್ಸ್ನ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಇನ್ನೊಂದು ಬಾಕ್ಸ್ ಆರ್ಡರ್ ಮಾಡಬೇಕು. ಸೊ ಇಷ್ಟೇ ನಮ್ಮ Dressing table tour. ಜಾಸ್ತಿ ಏನೂ ಇಲ್ಲ. ತುಂಬ heavy skin care products, hair care products ಎಲ್ಲ ಏನೂ ಇಟ್ಕೊಂಡಿಲ್ಲ ನಾನು. ತುಂಬ ಸಿಂಪಲ್ಲಾಗೇ ಮೇಂಟೈನ್ ಮಾಡ್ಕೊಂಡಿದ್ದೀನಿ. ಸೊ ಆ ಒಂದು ಡ್ರೆಸ್ಸಿಂಗ್ ಟೇಬಲ್ ಕ್ಲೀನ್ ಮಾಡೋ ಅಷ್ಟರಲ್ಲಿ ನಮ್ಮದು ರೂಮು ಬೆಳಿಗ್ಗೆ ತಾನೇ ಕ್ಲೀನ್ ಮಾಡಿದ್ದೆ, ಇಷ್ಟೊಂದು ಮೆಸ್ಸಪ್ ಆಗಿಬಿಟ್ಟಿತ್ತು. ಸೊ ಅದನ್ನೆಲ್ಲ ಕಸನೆಲ್ಲ ತೆಗೆದು ಈಚೆ ಹಾಕಬೇಕು. ಅದ್ರ ಜೊತೆಗೆ ಪಾಪದು ಕ್ರಯಾನ್ಸ್ ಕಲರ್ಸ್ ಏನಿದೆ ಅದನ್ನು ಅವಳು ಹೆಂಗೆ ಬೇಕು ಹಂಗೆ ಹರಡಿಟ್ಟಿದ್ದಾಳೆ, ಅದನ್ನೊಂದು ಸ್ವಲ್ಪ ರೆಡಿ ಮಾಡಿಕೊಡ್ಬೇಕು. Because homework ಬರ್ಸೋದು ನಾನೇ ಆಗಿರೋದ್ರಿಂದ ನಂಗೆ ಅಲ್ಲಿ ಇಲ್ಲಿ ಎಲ್ಲ ಚೆಲ್ಲಾಡಿರೋದನ್ನೆಲ್ಲ ಹುಡ್ಕೊಂಬಂದು ಒಂದು ಕಡೆ ಸೇರ್ಸೋಕ್ಕಾಗಲ್ಲ ಹೋಮ್ವರ್ಕ್ ಬರ್ಸೋವಾಗ. ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಚೇಂಜ್ ಮಾಡಿ, I mean arrange ಮಾಡಿ ಇಡೋಣ, ಕ್ಲೀನ್ ಮಾಡಿ ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಬಟ್ಟೆ ಫೋಲ್ಡಿಂಗ್ ಇತ್ತು. ನಾನು ಎಲ್ಲಾದರೂ ಹೋಗುವಾಗ ಒಂದೇ ಜೊತೆ ಬಟ್ಟೆಲ್ಲಂತೂ ನಿಜ ಫಿಕ್ಸ್ ಆಗಲ್ಲ, ಒಂದು ಎರಡು ಮೂರು ಜೊತೆ ಹಾಕ್ಕೊಂಡು ಅದಾದಮೇಲೆ ಫೈನಲ್ ಮಾಡೋದು ನಾನು. ಇದು ಚೆನ್ನಾಗಿದೆಯಾ, ಅದು ಚೆನ್ನಾಗಿದೆಯಾ ಇಲ್ಲ ಅಂದ್ಕೊಂಡು ಕನ್ಫ್ಯೂಷನ್ ಸ್ಟೇಟಲ್ಲೇ ಇರ್ತೀನಿ ನಾನು ಮನೆಯಿಂದ ಹೊರಗಡೆ ಹೋಗೋ ತನಕನೂ.
ಸೊ ಇವಾಗ ಅದನ್ನೆಲ್ಲ ಮಡಚಿ ವಾರ್ಡ್ರೋಬ್.
ವಾರ್ಡ್ರೋಬಲ್ಲಿ ಅರೇಂಜ್ ಮಾಡಿ ಇಡ್ತೀನಿ. ಸೊ ಅದಕ್ಕೆ ನಮ್ಮ ಮನೆ ವಾರ್ಡ್ರೋಬ್ ಕ್ಲೀನಾಗಿದೆ ಇವತ್ತು. ಇನ್ನೊಂದು ವೀಕ್ ಬಿಟ್ಟು ನೋಡಿದ್ರೆ ಮತ್ತೆ the same way mess up ಆಗಿಬಿಟ್ಟಿರುತ್ತೆ. So ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಡು ಈಗ ಪಾಪುಗೆ ಹೋಮ್ವರ್ಕ್ ಬರ್ಸೋಕ್ಕೆ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಸೊ ಇವಾಗ ಹೋಮ್ವರ್ಕ್ ಅವಳೇ ಹೇಳ್ಕೊಟ್ರೆ ಬರೀತಾಳೆ. ಮುಂಚೆ ಥರ ಏನು ಕೈ ಈಚೆಲ್ಲ ಬರೆಯೋ ನೆಸೆಸಿಟಿ ಇಲ್ಲ. ಎಲ್ಲೋ ಕೆಲವೊಂದು ಅಂದರೆ ಅವಳಿಗೆ ಫ್ಲೆಕ್ಸಿಬಲ್ ಆಗಲ್ಲ ಅಂತ ಅನ್ನೋವಂಥದ್ದನ್ನು ಮಾತ್ರ ನಾನು ಬರಿತೀನಿ, ಇಲ್ಲ ಅಂದರೆ ಆಲ್ಮೋಸ್ಟ್ ಅವಳ ಕೈಲೇ ಬರೆಸ್ತೀನಿ. Because ಅವಳಿಗೆ ಗೊತ್ತಾಗಬೇಕು ಏನು ಬರಿತಾ ಇದ್ದೀನಿ, ಏನು ಬರೀಬೇಕು, ಅಥವಾ ನಾನು ಬರಿತಿರೋದು ಏನು ಅಂತ ಅವಳಿಗೆ ಅರ್ಥ ಆಗಬೇಕು. ಆ ಥರ ಪರವಾಗಿಲ್ಲ ಇವಾಗ. ಮುಂಚೆನೂ ಅಷ್ಟೇ ಆ ಥರ ಎಲ್ಲ ಏನು ಹಠ ಗಿಟ ಎಲ್ಲ ಮಾಡೋದಿಲ್ಲ. ಹೋಮ್ವರ್ಕ್ ಬರಿಬೇಕಂತಂದ್ರೆ ಅವಳು ಬರ್ಕೊತಾಳೆ, ಅವಳೇ ನೆನ್ಪು ಮಾಡ್ತಾಳೆ. ಒಂದೊಂದು ಸಲ ನಂಗೆ ಮರ್ತೋಗುತ್ತೆ ವರ್ಕ್ ಪ್ರೆಷರಿಂದ, ಆಮೇಲೆ ಅವಳೇ ನೆನ್ಪು ಮಾಡ್ತಾಳೆ, ಅಮ್ಮ ಹೋಮ್ವರ್ಕ್ ಬರ್ದಿಲ್ಲ ಬರ್ಸು ಅಂತ. Because ಅವಳಿಗೆ ಏನು ಏನು ಬರಿಬೇಕಂತ ಗೊತ್ತಾಗಿರಲ್ವಲ್ಲ ಅದಕ್ಕೆ. ಸೊ ಇವಾಗ ಅವಳಿಗೆ ಹೋಮ್ವರ್ಕ್ ಬರ್ಸೋಕ್ಕೆಲ್ಲ ಬುಕ್ಸ್ನು ಅರೇಂಜ್ ಮಾಡಿ ಕೊಟ್ಬಿಟ್ಟು ಕಲರ್ಸ್ ಕೊಟ್ಬಿಟ್ಟು ಇವಾಗ ಕಿಚನ್ಗೆ ಬಂದಿದ್ದೀನಿ ನಾನು. ಅಲ್ಲಿ ಕ್ಲೀನ್ ಮಾಡಿಕೊಂಡು ಎಲ್ಲ ಅವಳಿಗೆ ಹೋಮ್ವರ್ಕ್ ಕೊಡೋ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ದಾಹ ಆಗೋದು ನನಗೆ. ಆ್ಯಂಡ್ ಇವತ್ತು ಸಂಡೇ ಇರೋದ್ರಿಂದ ಜಿಮ್ ಕೂಡ ಎಲ್ಲ ಆರಾಮಾಗಿ ರೆಸ್ಟ್ ಮಾಡ್ಬೋದು, ಸಂಡೇ ರಜಾ ಇರುತ್ತೆ. ಸೊ ಒಂದು ಗ್ಲಾಸ್ ಆಫ್ ನೀರು ಕುಟ್ಕೊಂಡು ನಾನು ಇಲ್ಲಿ ಅಮ್ಮನ ಜೊತೆ ಮಾತಾಡ್ತಾಯಿದ್ದೀನಿ. ಅಮ್ಮ ಇವಾಗ ದೇವಸ್ಥಾನಕ್ಕೆ ಅಂತ ಬಂದಿದ್ದರು, ಪಾಪುನ ಬಿಟ್ಟು ಹೋಗಿದ್ರಲ್ವ, ಹೋದ್ರ ಏನು ಅಂತ ಕನ್ಫರ್ಮ್ ಮಾಡ್ಕೊತಾ ಇದ್ದೀನಿ. ಸೊ ಅದಾದಮೇಲೆ ಇವಾಗ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡಬೇಕು. ಸೊ ನಾಳೆ ಬ್ರೇಕ್ಫಾಸ್ಟ್ಗೆ ಏನು ಮಾಡೋದು ಅಂತ ಒಂದು ಐದು ಹತ್ತು ನಿಮಿಷ ಯೋಚನೆ ಮಾಡಿ ಆದಮೇಲೆ ನಾನು ಚಪಾತಿ ಮಾಡೋಣ ಅಂತ ಅಂದ್ಕೊಂಡು ಚಪಾತಿ ಹಿಟ್ಟು ಕಲ್ಸೋಕ್ಕೆ ಅಂತ ಹಾಕ್ಕೊತಾ ಇದ್ದೀನಿ. ಸೊ ಚಪಾತಿ ಜೊತೆಗೆ ನಾನು ಪನ್ನೀರ್ ಇದೆ, ಸೊ ಪನ್ನೀರಲ್ಲಿ ಪಾಲಕ್ ಪನ್ನೀರ್ ಅಥವಾ ಪನ್ನೀರ್ ಬಟರ್ ಮಸಾಲೆ ಏನಾದರೂ ಒಂದು ಮಾಡೋಣ ಅಂತ ಹೇಳಿಬಿಟ್ಟು, because paneer ತಂದು ಒಂದು ವೀಕ್ ಹತ್ತತ್ರ ಆಗ್ತಾಯಿದೆ. ನಾನು ಮರ್ತ್ಕೊಂಡು ಮರ್ತ್ಕೊಂಡು ನಾನು ಪನ್ನೀರನ್ನೇ ಮಾಡಿರಲಿಲ್ಲ. ಸೊ ಫ್ರಿಜ್ ಓಪನ್ ಮಾಡಿದಾಗೆಲ್ಲ ನೆನಪಾಗ್ತಾಯಿತ್ತು, ಅದಾದಮೇಲೆ ಮರ್ತೋಗ್ತಾಯಿತ್ತು. ಸೊ ಇಲ್ಲ ನಾಳೆ ಚಪಾತಿ ಮಾಡಿ ಪನ್ನೀರನ್ನ ಖಾಲಿ ಮಾಡಿಬಿಡೋಣ, ಆರ್ ಎಲ್ಸ್ ಅದು ಹಾಳಾಗುತ್ತೆ ಅಂತ ಹೇಳಿಬಿಟ್ಟು ಚಪಾತಿ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಸೊ ನಾನೆಲ್ಲ ಚಪಾತಿ ಹಿಟ್ಟು ಕಲ್ಸೋದು ನಿಮ್ಗೆ ಗೊತ್ತಿರುತ್ತೆ, ಬಟ್ ಅಂದರೆ ಯಾವಾಗಲೂ ನಾನು ಏನಾದರೂ ಮಿಕ್ಸ್ ಮಾಡ್ತೀನಿ, ಫ್ರೂಟ್ಸು ಸಾರಿ ವೆಜಿಟೇಬಲ್ಸ್ ಅಥವಾ ಸೊಪ್ಪಿನ ರಸ ಏನಾದರೂ. ಬಟ್ ಇವತ್ತು ನಂಗೆ ಅಷ್ಟೊಂದು ಪೇಷನ್ಸ್ ಇರಲಿಲ್ಲ. ಆ್ಯಂಡ್ ನಂಗೆ ಅಡುಗೆ ಮಾಡಿ ಊಟ ತಿಂದರೆ ಸಾಕಾಗಿತ್ತು ಇವತ್ತು. ಅದಕ್ಕೋಸ್ಕರ ಸುಮ್ಮನೆ ಹಾಗೆ ಪ್ಲೇನ್ ಚಪಾತಿನೇ ಮಾಡೋಣ ಅಂತ ಹೇಳ್ಬಿಟ್ಟು ನಾರ್ಮಲಾಗೆ ವೈಟ್ ಕಲರ್ ಚಪಾತಿನೇ ಮಾಡ್ತಾಯಿದ್ದೀನಿ. ಸೊ ಆವಾಗೆಲ್ಲ ಪೇಷನ್ಸ್ ಅಥವಾ ಟೈಮ್ ಇದ್ದರೆ ನಾನಂತೂ ಡೆಫಿನೆಟ್ಲಿ ಏನಾದರೂ ಪ್ಯೂರೀಸ್ನ ಆ್ಯಡ್ ಮಾಡ್ಕೋತೀನಿ. ಈ ಥರ ಕ್ಯಾರೆಟ್ ಪ್ಯೂರಿ ಅಥವಾ ಬೀಟ್ರೂಟ್ ಪ್ಯೂರಿ ಅಥವಾ ಏನೋ ಒಂದೇನೋ ಪಾಲಕ್ದು ಪ್ಯೂರಿ ಆಗಿರ್ಬೋದು. ಈ ಥರ ಏನಾದರೂ ನಾನು ಅದ್ರದ್ದೊಳಗಡೆ ಮಿಸ್ ಮಿಕ್ಸ್ ಮಾಡ್ಕೊತೀನಿ ಪ್ಯೂರಿ ಮಾಡಿ. ಇವತ್ತು ಪ್ಲೇನ್ ಏನೂ ಮಾಡೋಕ್ಕಾಗಲ್ಲ. ಸೊ ನೀಟಾಗಿ ಕಲಸಿ ಅದಕ್ಕೆ ಒಂದು ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಇವಾಗ ಎತ್ತಿಡ್ತೀನಿ ಫ್ರಿಜ್ಜಲ್ಲಿ. ಸೊ ನಾಳೆ ಬೆಳಿಗ್ಗೆ ಬೇಗ ಎದ್ಬಿಟ್ಟು ಅಥವಾ ನಾನು ಎದ್ದಾಗ ತೆಗೆದು ಈಚೆ ಇಟ್ಟರೆ ಆರಾಮಾಗದು ನಾರ್ಮಲ್ ರೂಮ್ ಟೆಂಪ್ರೇಚರ್ಗೆ ಬಂದಿರುತ್ತೆ, ಆವಾಗ ಲಟ್ಟಿಸ್ಕೊಬೋದು ಅಂತ ಹೇಳಿಬಿಟ್ಟು. ಸೊ ಇವಾಗ ಹಾಲು ಕಾಯೋಕ್ಕೆ ಅಂತ ಇಡ್ತಾಯಿದ್ದೀನಿ, because ನಾನು ಓಟ್ಸ್ನ ನೆನೆ ಹಾಕಬೇಕಿತ್ತು. ಅದಕ್ಕೆ ಒಂದು ಟೂ ತ್ರೀ ಡೇಸ್ ಮೇಲಾಯಿತು ನಾನು ಓಟ್ಸ್ನ ತಿಂದು. ನಾನು ಹಾಗೇ ನಾಳೆ ತಿಂದರೆ ಆಯಿತು ಬಿಡು, ನಾಳೆ ತಿಂದರೆ ಆಯಿತು ಬಿಡು ಅಂದ್ಕೊಂಡು ಇದು ಮಾಡ್ಕೊತಾ ಇದ್ದೆ. ಸೊ ಇವತ್ತು ಇಲ್ಲ ಮಾಡೋಣ, ನಾಳೆ ಬೆಳಗ್ಗೆ ತಿನ್ನೋಣ ಅಂತ ಹೇಳಿಬಿಟ್ಟು ಓಟ್ಸ್ನ ತಿಂತಾಯಿದ್ದೀನಿ. ಸೊ ಓಟ್ಸ್ಗೆ ನಾನು ಏನಿಲ್ಲ, ತುಂಬ ಸಿಂಪಲಾಗೇ ಹಾಕೋದು, ನಿಮ್ಗೆಲ್ರಿಗೂ ಗೊತ್ತಿರುತ್ತೆ ಏನೇನು ಕಟ್ ಮಾಡಿ ಹಾಕ್ತೀನಿ ನಾನು ಅಂತ. ಲಾಸ್ಟೆಲ್ಲ ಲಾಸ್ಟ್ ಲಾಗಲ್ಲಿ ತೋರಿಸಿದ್ದೆ. ಸೊ ಈ ಒಂದು ಓಟ್ಸ್ನ ಮಾಡೋದು ತುಂಬ ಅಂದರೆ ತುಂಬ ಈಸಿ, ತುಂಬ ಏನು ಕಷ್ಟ ಅಂತ ಏನಿಲ್ಲ. ಆ್ಯಂಡ್ ಟೇಸ್ಟ್ ವೈಸು ತುಂಬ ಚೆನ್ನಾಗಿರುತ್ತೆ. ವಿತೌಟ್ ಶುಗರ್ ತಿನ್ನೋದಕ್ಕೂ ವಿತ್ ಶುಗರ್ ತಿನ್ನೋದಕ್ಕೂ ತುಂಬ difference. So with sugar extra taste enhance ಮಾಡುತ್ತೆ. ಆ್ಯಂಡ್ ವಿತೌಟ್ ಶುಗರ್ ಆಬ್ವಿಯಸ್ಲಿ ತುಂಬ ಕೆಟ್ಟದಾಗಂತೂ ಇರೋಲ್ಲ, ತಿನ್ಬೋದು, ಬಟ್ ತಿನ್ನೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಸ್ವಲ್ಪ ಶುಗರ್ ಅಥವಾ ಸ್ವೀಟ್ ಇಲ್ಲದೇ ತಿನ್ನಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಸೇಫರ್ ಸೈಡ್ ಅಂತ ಅಂತ ಹೇಳಿಬಿಟ್ಟು ಬ್ರೌನ್ ಶುಗರ್ನ ತಗೊಂಡಿದ್ದೀನಿ ಅಷ್ಟೇ. ಸೊ ಇವಾಗ ನಾನು ಎಲ್ಲ ಥರ ಡ್ರೈ ಫ್ರೂಟ್ಸ್ನ ಹಾಕ್ತಾಯಿದ್ದೀನಿ. ಬಾದಾಮಿ ಬಾದಾಮಿ ಗೋಡಂಬಿ, ಪಿಸ್ತಾ ಮತ್ತು ಚಿಯಾ ಸೀಡ್ಸು, ವಾಲ್ನಟ್ ಆಗಿರ್ಬೋದು, ಮತ್ತು ಏನು ದ್ರಾಕ್ಷಿ. ದ್ರಾಕ್ಷಿಯಲ್ಲಿ ಬ್ಲ್ಯಾಕ್ ಮತ್ತು ನಾರ್ಮಲ್ ದ್ರಾಕ್ಷಿ ಎರಡೂ ಹಾಕ್ಕೊತೀನಿ, ಒಂದು ನಾಲ್ಕು ನಾಲ್ಕು. ಅದಾದಮೇಲೆ ಏನು ಕುಂಬಳಕಾಯಿ ಬೀಜ ಅಂತ ಬರುತ್ತೆ, ಪಂಪ್ಕಿನ್ ಸೀಡ್ಸು, ಸನ್ಫ್ಲವರ್ ಸೀಡ್ಸ್ ಆಗಿರ್ಬೋದು, ಮತ್ತು ಅಂಜೂರ, ಖರ್ಜೂರ, ಮತ್ತು ಇನ್ನೂ ಎಷ್ಟೊಂದು ಡ್ರೈ ಫ್ರೂಟ್ಸ್ ಬರುತ್ತೆ, ಕ್ರ್ಯಾನ್ಬೆರೀಸ್ ಮತ್ತು ಬ್ಲೂಬೆರೀಸು ಎಲ್ಲ. ನಾನು ಕ್ರ್ಯಾನ್ ಸಾರಿ ಕ್ರ್ಯಾನ್ಬೆರೀಸ್ ಮತ್ತು ಬ್ಲೂಬೆರೀಸ್ ಎರಡನ್ನೂ ತಂದಿಟ್ಕೊಂಡಿದ್ದೀನಿ. ಅದೊಂದು ಅದು ಒಂದು ನಾಲ್ಕು ನಾಲ್ಕು ಹಾಕ್ಕೊತೀನಿ, because ಬರೇ ಓಟ್ಸ್ ತಿನ್ನೋದಕ್ಕೂ ಈ ಥರ ಡ್ರೈ ಫ್ರೂಟ್ಸ್ನ ಮಿಕ್ಸ್ ಮಾಡ್ಕೊಂಡು ತಿನ್ನೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಆ್ಯಂಡ್ ಅಷ್ಟೊಂದು ನಿಮಗೆ ಓಟ್ಸ್ ತಿಂತಾಯಿದ್ದೀನಿ ಅಂತ ಫೀಲ್ ಆಗೋಲ್ಲ. ಲೈಕ್ ನಿಮಗೆ ನಾರ್ಮಲಾಗೆ ತಿಂತಾಯಿದ್ದೀನಿ ಡ್ರೈ ಫ್ರೂಟ್ಸ್ ಅಂತ ಅನಿಸುತ್ತೆ. ನಿಮ್ಗೆ ಇದನ್ನು ಯಾವುದೂ ಈ ಥರ ತಿನ್ನೋಕ್ಕೆ ಅಥವಾ ಅಗಿಯೋಕ್ಕೆ ಇಷ್ಟ ಆಗಲ್ಲ ಅಂದರೆ ನಾನು ಇವಾಗ ಹೇಳಿದ ಎಲ್ಲ ಡ್ರೈ ಫ್ರೂಟ್ಸನ್ನು ಅಥವಾ ಓಟ್ಸನ್ನು ಎಲ್ಲನೂ ಕೂಡ ಮಿಕ್ಸ್ ಮಾಡಿಕೊಂಡು ಬ್ಲೆಂಡ್ ಮಾಡಿ ಜ್ಯೂಸ್ ಥರ ಮಾಡಿ ಅಥವಾ ಸ್ಮೂದಿ ಥರ ಮಾಡಿನೂ ಕುಡಿಬೋದು. ನಾನಿದಕ್ಕೆ ಹಾಲು ಮತ್ತು ಒಂದು ಮೂರು ಸ್ಪೂನಷ್ಟು ಓಟ್ಸ್ನ ಹಾಕಿ ಓವರ್ ನೈಟ್ ನೆನೆಯೋಕ್ಕೆ ಬಿಡ್ತೀನಿ. ಸೊ ನೆಕ್ಸ್ಟ್ ಡೇ ನಾನು ಇದಕ್ಕೆ ಬಾಳೆಹಣ್ಣು, ಆ್ಯಪಲ್ಲು, ದಾಳಿಂಬೆ ಈ ಥರ ಎಲ್ಲ ಥರ ಹಣ್ಣು ಒಂದೊಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ತಿಂತೀನಿ. ಎಲ್ಲೈತೆ?
ಇಲ್ಲಿ ಇಲ್ಲ ಐತೆ.
Teddy bear, teddy bear,
Teddy bear, teddy bear, run around, teddy bear, teddy bear, cut around, teddy bear, teddy bear.
teddy bear, teddy bear, turn around, teddy bear, teddy bear, touch the ground.
ಇಲ್ಲಿ Teddy bear, teddy bear, run around, teddy bear, teddy bear, cut around, teddy bear, teddy bear, police versus teddy bear, teddy bear.
Go to school.
Mama, ಕುತ್ಕೊತೀನಿ.
ಹೇಳು ಮಗನೇ, ಇವಾಗ ಎಲ್ಲರೂ ಕೇಳಿಸ್ಕೊತಾರೆ.
Teddy bear, teddy bear, run around, teddy bear, teddy bear, cut around, teddy bear, teddy bear, police versus teddy bear, teddy bear, up to school.
Go to school.
Go to school.
What are you eating baby?
Mama.
ಏನು ತಿಂತಾ ಇದೆಯಾ?
ದಾಸಿ.
ಬೇಕಾ? ಕೊಡ್ತೀನಿ ನಾನು. ಅಲ್ಲಿ ರೇಷನ್ ಹಾಕಿ ತಗೊಂಡ್ಬರ್ತೀನಿ.
ಅಮ್ಮ ಮಿಕ್ಸಿ ಹಾಕಿ ಚೀ ಅಂದ್ಬಿಡು, ಆಗ ಚೆನ್ನಾಗಿರ್ತದೆ ಅಮ್ಮಮ್ಮ.
ಚೀ ಅನ್ಬಿಟ್ಲಾ ಮಿಕ್ಸಿಗೆ ಹಾಕ್ಬಿಟ್ಟು?
ಆಮೇಲೆ ತಿನ್ಬೋದು.
ಈಗಲೂ ತಿನ್ಬೋದಲ್ಲ?
ಹ್ಮ್ ಚೆನ್ನಾಗಿತ್ತು ಅಲ್ಲ. ಆಮೇಲೆ ಬೇರೆ ಇಷ್ಟ ಇಲ್ಲ ನಂಗೆ.
ನಂಗೆ ಬೇಕು ಕೊಡು.
ಹ್ಮ್ ಇದು ನನ್ನ ಹುಳಿಯಾಗಿತ್ತು. ಇದೆಲ್ಲ ಏನೈತೆ ಮಮ್ಮ? ಬೀಜನ ಇಲ್ಲಿ ಬೀಜ ಬರಲ್ಲ. ಹ್ಮ್.
ಅಮ್ಮ, ಇದು ಬೇಕು ಈ ಥರ.
ಈಗ ಊಟ ಆದ್ಮೇಲೆ ತಿನ್ ಊಟ ಮಾಡ್ತೀವಲ್ಲ ಇವಾಗ.
ಪ್ಲೀಸ್ ಕಣಮ್ಮ. ರಾಗಿ ಎಸಿತು.
ಸೊ ಓಟ್ಸ್ನ ಬೆಳಿಗ್ಗೆ ತಿನ್ನೋಕ್ಕೆ ಅಂಥೇಳಿ ರೆಡಿ ಮಾಡಿ ನಾನಿವಾಗ ಊಟ ಮಾಡಿಕೊಂಡು ಮಲ್ಕೊತಾ ಇದ್ದೀನಿ. ಸೊ I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ವ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಮಿಸ್ ಮಾಡ್ದೆ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗ್ ಎಂಡಿಂಗ್ ತನಕ ಸ್ಕಿಪ್ ಮಾಡಿ. ಹೀಗೆ ನಿಮ್ಮ ಪ್ರೀತಿ ಕನೆಕ್ಷನ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಪುಟ್ಟ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಈ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ತುಂಬ thank you. Next ವಿಡಿಯೋದಲ್ಲಿ ಸಿಗೋಣ. Until then, take care, bye.